ದಾಂಡೇಲಿ ನಗರಸಭೆಯ ಮುಂದೆ ನಮ್ಮ ದೇವರು, ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ನಗರಸಭೆ. ಅದು ಹತ್ತು ಹಲವು ವರ್ಷಗಳ ದಾಂಡೇಲಿ ಜನತೆಯ ಬಹುದೊಡ್ಡ ಕನಸು. ಆ ಕನಸು ಸಾಕಾರಗೊಂಡ ಸುದಿನ. ನಗರಸಭೆಯ ಆವರಣದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಯ ವಿದ್ಯುಕ್ತ ಲೋಕಾರ್ಪಣೆ ನಡೆದಿದೆ. ಇಡೀ ವಿಶ್ವವೇ ಕೊಂಡಾಡುವ ಭವ್ಯ ಭಾರತದ ಹೆಮ್ಮೆ ಮತ್ತು ಕೀರ್ತಿ ಹಾಗೂ ಗೌರವವಾಗಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿಯನ್ನು ನಗರಸಭೆಯ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಪ್ರತಿದಿನ ಗೌರವದಿಂದ ಆರಾಧಿಸುವ ನಮ್ಮ ದೇವರು ನಗರಸಭೆಯ ಮುಂದೆ ಅವರ ಆದರ್ಶಗಳನ್ನು ನಮಗೆಲ್ಲರಿಗೂ ಸ್ಫೂರ್ತಿಯಾಗಲಿ ಎಂಬ ಆಶಯದೊಂದಿಗೆ ನೆಲೆ ನಿಂತಿದ್ದಾರೆ. ಎಂದೆಂದೂ ಕಂಡರಿಯಲಾರದ ರೀತಿಯಲ್ಲಿ ನಗರಸಭೆಯ ಕಟ್ಟಡವನ್ನು ವಿದ್ಯುತ್ ದೀಪಗಳಿಂದ ಶೃಂಗರಿಸಲಾಗಿದೆ. ಆಹಾ, ಏನು ಚಂದ, ಏನು ಅಂದ! ಈ ಸುಂದರ ದೃಶ್ಯವನ್ನು ನೋಡಲು ಕಣ್ಣುಗಳೆರಡು ಸಾಲದು ಎಂಬಂತೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿ ದರ್ಶನ ಭಾಗ್ಯವನ್ನು ನೀಡುತ್ತಿದೆ. ಈ ಅಂದ ಚಂದದ ವಿದ್ಯುತ್ ದೀಪಗಳ ಅಲಂಕಾರ ಕನಿಷ್ಠ ಇನ್ನು ಒಂದು ವಾರವಾದರೂ ಇರಲೆನ್ನುವುದೇ ನಮ್ಮೆಲ್ಲರ ಆಶಯ.